ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 31/1/2025, ತಿಂಗಳ ಕೊನೆ ದಿನ, ಅದ್ರ ಜೊತೆಗೆ ಶುಕ್ರವಾರ ದಿನ. ಓಕೆ, ಅಂಡ್ ಒಂದು ದಿನ ಮುಂಚೆ ಬಜೆಟ್ ಫೆಬ್ರವರಿ 1 ದಿನಕ್ಕೆ ಬರುತ್ತೆ. ಸೊ ಶನಿವಾರ ಕೂಡ ಮಾರ್ಕೆಟ್ ಓಪನ್ ಇದೆ. ಸೊ ಅದಕ್ಕಿಂತ ಮುಂಚೆ ಮಾರ್ಕೆಟ್ನಲ್ಲಿ ಏನಾದರೂ ವೊಲಟಾಲಿಟಿ ನೋಡಬಹುದಾ ಅನ್ನೋದನ್ನ ನೋಡೋಣ. Okay, so starting the Nifty here, ಎಲ್ಲ ಡ್ರಾಯಿಂಗ್ಸ್ನ ತೆಗೆದು ಹಾಕೋಣ. ಓಕೆ, ನೋಡ್ಕೊಂಡ್ರೆ ಒಂದು ಸೆಕ್ಟರ್ನಲ್ಲಿ ಎಲ್ಲ ಆಂಗಲ್ ಸೆಕ್ಟರ್ಸ್ ನೋಡ್ಕೊಂಡ್ ಬಂದ್ಬಿಡೋಣ. ಒಂದ್ second. See, sectors number financial sectors ನೋಡ್ಕೊಳ್ರಿ, ಮಾರ್ಕೆಟ್ ಟಾಪ್ ಇಂದ ಎಷ್ಟು ಕೆಳಗಡೆ ಇದೆ. ನಿಫ್ಟಿ ಬ್ಯಾಂಕ್ ನೋಡ್ಕೊಳ್ರಿ, ಕೆಳಗಡೆ ಇದೆ. ಎನರ್ಜಿ ಫ್ರಮ್ the upside ನೋಡ್ಕೊಳ್ರಿ, 45,000 ಇಂಡೆಕ್ಸ್ ಅಲ್ಲಿ ಇತ್ತು ಅಕ್ಟೋಬರ್ ಅಲ್ಲಿ ಇದ್ದಾಗ, ಈಗ ಇರೋದು 33,000ಕ್ಕೆ. So most of the stocks ಗಳು ಬಿದ್ದಿವೆ. IT stocks okay ಸ್ವಲ್ಪ ಕಡಿಮೆ ಇದೆ, ಬಟ್ ಪ್ರೊವೈಡೆಡ್ ಇದು ಕೂಡ ಒಂದು ಬೆಸ್ಟ್ ಲೆವೆಲ್ ಇದೆ, because October ನಲ್ಲಿ ಕೆಳಗಡೆ ಇದ್ದ, ಸ್ವಲ್ಪ ಈಗಲೂ ಮೇಲ್ಗಡೆ ಇದ್ದಾನೆ, ಪಾಸಿಟಿವ್ ಇದೆ. ಕನ್ಸಂಪ್ಷನ್ ಫ್ರಮ್ the top 13,000 ಇಂದ 10,000ಕ್ಕೆ ಬಂದಿದೆ. Auto sector from the top of 27,000 to 22,000. ನಿಫ್ಟಿನೂ ನೋಡ್ಕೊಂಡಿದ್ರೆ obvious 13% ಕೆಳಗಡೆ ಬಂದಿದೆ. Nifty Realty is also down side. Okay, metals down side, FMCG down side, pharma down side. Every and every sector except IT industry all are at down side only. So ಮಾರ್ಕೆಟ್ಗೆ ಬಜೆಟ್ನಿಂದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಇಲ್ಲ ಅಂದ್ರೆ ಇದೇ ಲಾಸ್ಟ್ ಬಜೆಟ್ ಆಗುತ್ತೆ, ನಾನು ನಿರ್ಮಲಾ ಸೀತಾರಾಮನ್ ಮುಖ ನೋಡೋದು, because ಈ ಬಜೆಟ್ ನಲ್ಲಿ ಬಹಳ ಎಕ್ಸ್ಪೆಕ್ಟೇಷನ್ ಇದೆ. Okay, let us start with tomorrow analysis. So ಬಜೆಟ್ಗೋಸ್ಕರ ಒಂದು ಸಪ್ರೇಟ್ ಎಕ್ಸ್ಕ್ಲೂಸಿವ್ಲಿ ವಿಡಿಯೋ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಆ ದಿನ ಏನಾಗುತ್ತೆ, ಪ್ರತಿ ಬಜೆಟ್ ಮುಂಚೆ ಆಮೇಲೆ ಏನಾಗೋ ಡೀಟೇಲ್ಗಳನ್ನ ರೆಡಿ ಮಾಡ್ತಾ ಇದ್ದೀನಿ. ಅದನ್ನ ನಾಳೆ ಸಂಜೆ ನಾವು ರಿಲೀಸ್ ಮಾಡ್ತಾ ಇದೀವಿ, ಅದನ್ನು ಕೂಡ ನೀವು ವೇಟ್ ಅಂಡ್ ವಾಚ್ ಮಾಡಿ. Okay, let start with Nifty 50. Okay, Nifty 50 ನೋಡ್ಕೊಳ್ಳಿ, ಈಗ ಬಾಟಮ್ ಅಲ್ಲಿ ಇದೆ, ಎಲ್ಲ ಪ್ರಿಪ್ರೇಷನ್ ನಡೆಸ್ತಾ ಇದೆ ಅನ್ಕೋತೀನಿ. ಓಕೆ, ಇದನ್ನ ಸಿಂಪಲ್ ಆಗಿ ಹಾರಿಜಾಂಟಲ್ ಲೈನ್ ಡ್ರಾ ಮಾಡೋಣ. ಕರೆಕ್ಟ್ ಆಗಿದೆಯಾ? Okay, this is sorry, trend line draw ಮಾಡಿದೀವಿ. ಟ್ರೆಂಡ್ ಲೈನ್ ಪ್ರಕಾರ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ಸ್ ಕಾಣ್ತಾ ಇದೆ, ಕರೆಕ್ಟ್. ಓಕೆ, ಇದ್ರ ಜೊತೆಗೆ ಕೆಳಗಡೆ ಕೂಡ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಬೋದು ಅನ್ನೋದು ನೋಡೋಣ. So yes, it's about here. ಹೌದಾ? ಮಾರ್ಕೆಟ್ ನೀಟಾಗಿ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡಿದ್ದಿದೆ. ಓಕೆ, ಸೊ ಈಗ ಸದ್ಯದ ಮಟ್ಟಿಗೆ one of the horizontal rejection market ಕಾಯ್ತಾ ಇದ್ದದ್ದು ಯಾವ್ದಪ್ಪ ಅಂದ್ರೆ the top level. ಅದನ್ನ ನಾವು ಮಾರ್ಕ್ ಮಾಡೋಣ using the rectangle here. More common is this one sir. ಯಾವ್ದಪ್ಪ ಈ ಲೆವೆಲ್ ಅಂದ್ರೆ 22,400 level. So 23,400 level is a more valuable area. So market 23,400 ನಾಳೆ ಅಥವಾ ಬಜೆಟ್ ದಿನ ಏನಾದರೂ ಕ್ರಾಸ್ ಆಗ್ತಾನಂದ್ರೆ ಒಂದ್ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಅದು ಈ ಸ್ವಿಂಗ್ ವರ್ಗೂ ಹೋಗ್ಬೋದು, that is 24,200. Okay, in the mean time even 24,800 also. Okay, ಇದು ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಕತೆ ಆಯ್ತು sir. Let's look at in 30 minutes chart.
ಓಕೆ, 30 ಮಿನಿಟ್ಸ್ ಚಾರ್ಟ್ ಪ್ರಕಾರ ನೋಡ್ಕೊಂಡಿದ್ರಿ, ಮಾರ್ಕೆಟ್ ಕಾಂಪಿಟೇಟಿವ್ಲಿ ಮೇಲ್ಗಡೆ ಅಂತೂ ಬಂದು ಕೂತ್ಕೊಂಡಿದೆ. ಓಕೆ, ಇನ್ ಕೇಸ್ ನಾಳೆ ನಿಮಗೆ ಏನಾದರೂ ಗ್ಯಾಪ್ ಅಪ್ ಆಗಿದೆ 23,400 ಹತ್ರ ಹತ್ರ, ಓಕೆ, 23,350 ಹತ್ರ ಹತ್ರ ಓಪನ್ ಆದ್ರೂ ಕೂಡ ಹೈಯರ್ ಲೋ ಕ್ರಿಯೇಷನ್ ನೋಡ್ತಾ ಇದ್ರೆ you can expect a market to go 23,600, 23,800 and 24,000 ultimate target. Okay, market ನೋಡ್ಕೊಳ್ಳಿ, ಮಲ್ಟಿಪಲ್ ಟೈಮ್ ಇಲ್ಲಿಂದ ರಿಜೆಕ್ಷನ್ ಆಗಿದೆ. That is why 23,400 is a major valuable area. Okay, so in case market flat ಆಗಿ ಓಪನ್ ಆಗಿದೆ ಅಂದ್ರೆ ಸರ್ ಮತ್ತೆ ಕಷ್ಟ ಇದೆ, because seller already ಕುತ್ಕೊಂಡಿದ್ದಾರೆ, ಇಷ್ಟು ಈಸಿಲಿ ಬಿಟ್ಕೊಡೋದಿಲ್ಲ. ಸೊ ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಕೊಟ್ಟಿದ್ದಾರೆ ಅಥವಾ ಇಲ್ಲಿ ನಿಂತ್ಕೊಂಡಂದ್ರೆ ಮಾತ್ರ ಈಸಿ ಹೋಗುವ ಸಾಧ್ಯತೆ ಇದೆ. ಸೊ ರೌಂಡ್ ನಂಬರ್ ಪ್ರಕಾರ 23,350 is a best level to buy higher low. Okay, so ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆದ್ರೆ ಪ್ರೊಬಾಬಿಲಿಟಿ ಹೆವಿ ಇದನಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ 23,000 ಏನು ಅದಲ್ಲ ಸರ್, 300 ಮೇಜರ್ ರಿಜೆಕ್ಷನ್ ಇದೆ, ನೋಡ್ಕೋಬಹುದು. ಇಲ್ಲೂ ಇದೆ, ಇಲ್ಲೂ ಇದೆ ಅಂಡ್ ಹಿಂದ್ಗಡೆ ಕೂಡ ಇದೆ. ಓಕೆ, ಸೊ ಅದಕ್ಕೋಸ್ಕರ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮ್ಗೆ ಇಲ್ಲಿ ಫೈಟ್ ಮಾಡಿಸ್ತಾನೆ ಅಥವಾ ಟೈಮ್ ಪಾಸ್ ಆಗುತ್ತೆ. ಸೊ ಡೌನ್ ಸೈಡ್ ಹೋಗುವ ಸಾಧ್ಯತೆ ಇದೆ. ಅದು ಕೂಡ ಸ್ಲೋ ಅಂತ ಹೇಳ್ತಿದ್ದೀನಿ. ಸ್ಲೋ ಯಾಕೆ? ಮಾರ್ಕೆಟ್ ಈ ರೀತಿ ಹೈಯರ್ ಲೋ ಸ್ಟ್ರಕ್ಚರ್ ಮಾಡ್ಕೊಂಡು ಮೇಲ್ಗಡೆ ನಿಂತಿರೋದ್ರಿಂದ ಬಯರ್ ಇದ್ದಾರೆ, ಸೆಲ್ಲರ್ ಪ್ರೆಷರ್ ಮತ್ತು ಬೈಯರ್ ಪ್ರೆಷರ್ ಎರಡು ಕಡೆಯಿಂದ ಆಗೋದ್ರಿಂದ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸ್ ಇರುತ್ತೆ. ಅದು side ways negative. So no trendy ಟ್ರೇಡ್ಸ್ಗಳು ಸಿಗುವ ಸಾಧ್ಯತೆ ಇದೆ. ಸೊ ಟ್ರೆಂಡ್ ಟ್ರೇಡ್ಗಳು ಕಡಿಮೆ ಆಗುವ ಚಾನ್ಸ್ ಇದೆ. ಅದ್ರ ಜೊತೆಗೆ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿ ಇಟ್ಕೊಳ್ಳಿ, that will help you lot. Okay, even ನಿಮಗೆ ಲೇಟೆಸ್ಟ್ ಸ್ವಿಂಗ್ ಯಾವ್ದಿದೆಪ್ಪ 23,150 ಹತ್ರ ಹತ್ರ ಬರುತ್ತೆ. ಇದನ್ನ ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಮಾಡಿದೆ ಆದ್ರೆ, ಲೋವರ್ ಹೈ ಆದ್ರೆ, then you can think for the target about this one, that is 23,000, ಒಂದು 150 ಪಾಯಿಂಟ್ ನ ಟಾರ್ಗೆಟ್ ಮಾಡ್ತೀರಿ. ಓಕೆ, ಇದನ್ನು ಫೇಲ್ ಆದ್ರೆ market will be continuing for 22,800 and up below levels. Okay, so provided market ಯಾವ ಜಾಗನ ಹೋಲ್ಡ್ ಮಾಡ್ತಾನೆ ಅದು ಇಂಪಾರ್ಟೆಂಟ್ ಇದೆ. Even market gap down open ಆದ್ರೂ ಅರೌಂಡ್ ಡೌನ್ 23,150 ಹತ್ರ ಓಪನ್ ಆಗಿದೆ. ಆವಾಗ ಏನ್ ಮಾಡ್ತೀರಪ್ಪ, ಡೆಫಿನೆಟ್ಲಿ ಮಾರ್ಕೆಟ್ ನಲ್ಲಿ ಒಂದು ಸಪೋರ್ಟ್ ಅಂತೂ ಇದೆ. ಸೊ ಇಂಪಾರ್ಟೆಂಟ್ ಲೆವೆಲ್ನ ತಿಳ್ಕೊಂಡಿದ್ರಿ, 23,150 ಏನಾದ್ರು ಗ್ಯಾಪ್ ಡೌನ್ ಓಪನ್ ಆಗಿ ಇಲ್ಲಿ ನಿಮಗೆ ಹೈಯರ್ ಲೋ ಸಿಕ್ಕರೆ ಇಲ್ಲಿಗೆ ಹೋಗ್ತದೆ, ಇಲ್ಲಾಂದ್ರೆ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಬರ್ಲಿಕ್ಕೆ ರೆಡಿ ಇದೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ 23,150 ಕೂಡ ನೀವು ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. One of the major turning point ಕೂಡ ಇದೆ ಮಾರ್ಕೆಟ್ ನಲ್ಲಿ. ಓಕೆ, ಸೊ ಇಷ್ಟೆಲ್ಲ ನೋಡ್ಕೊಂಡಿದ್ರಿ, ಗ್ಯಾಪ್ ಅಪ್ ಆಂಗಲ್ ಇಂದ, ಗ್ಯಾಪ್ ಡೌನ್ ಆಂಗಲ್ ಇಂದ, ಅಥವಾ ಫ್ಲಾಟ್ ಓಪನ್ ಆದ್ರೆ ಇದ್ರ ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಅಂತ ತಿಳ್ಕೊಂಡಿದ್ರಿ. ವರ್ಕೌಟ್ ನ ನೀಟಾಗಿ ಮಾಡ್ಕೊಳ್ತೀರಿ. ಎಕ್ಸ್ಪೈರಿ ಇವತ್ತಾಗಿದೆ, ಯಾವುದೇ ಆಪ್ಷನ್ ಚೈನ್ ನೀಟಾಗಿ ಹೇಳೋದಿಲ್ಲ, so no necessary to check. Okay, bank Nifty ನೋಡೋಣ. ಮಾರ್ಕೆಟ್ ನಲ್ಲಿ ಏನಾದರೂ ಹೆಚ್ಚು ಕಡಿಮೆ ತರಬಹುದಾ, ಇದರಿಂದ ಎಕ್ಸ್ಪೆಕ್ಟೇಷನ್ ಇದೆಯಾ? Yes, look at in the day angle. Day angle ಇಂದ ಮಾರ್ಕೆಟ್ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ winning streak from 2, 3, 4 days, 4 ದಿನದಿಂದ ಮಾರ್ಕೆಟ್ ಬ್ಯಾಂಕ್ಸ್ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. So there is a chance ಈ ಕಂಟಿನ್ಯೂಷನ್ ಆಗಬೇಕಂದ್ರೆ one of the major rejection level ನೋಡ್ಕೊಳ್ಬಹುದು, 49,000 700 ಬರುತ್ತೆ. ಓಕೆ, ಮೇಜರ್ ಕಾಮನ್ ಲೈನ್ ಇದೆ. ಇದರ ಮೇಲೆಗಡೆ ಮಾರ್ಕೆಟ್ ನಿಮಗೆ ಏನಾದ್ರು ಹೋಗ್ತಾ ಇದೆ ಅನಿಸಿದ್ರೆ ಅಥವಾ ಹೈಯರ್ ಲೋ ಅನಿಸಿದ್ರೆ, then only you can try for 50,500 in immediate coming days ಅಥವಾ ನಾಳೆ ಕೂಡ ಬರಬಹುದು. ಓಕೆ, ಬಟ್ ಇದೇ ಸೇಮ್ ಟೈಮಲ್ಲಿ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು ಇಲ್ಲಿಂದಾನೇ ರಿಜೆಕ್ಷನ್ ಕೂಡ ಆಗಬಹುದು. Because ಇಲ್ಲಿ ಇತ್ತೀಚೆಗೆ ಕೂಡ ಮಾರ್ಕೆಟ್ ಅಲ್ಲಿ ರಿಜೆಕ್ಷನ್ ಆಗಿದೆ, ಓಪನ್ ಈಕ್ವಲ್ ಟು ಹೈ ಆಗಿ ಕೂಡ ಇಲ್ಲಿ ರಿಜೆಕ್ಷನ್ ಆಗಿದೆ ಕಂಡಿದ್ದೀರಿ. So it can be repeated here. So ಈ ಜಾಗದಲ್ಲಿ ನೀವು ಏನಾದರೂ ಗ್ಯಾಪ್ ಅಪ್ ಆಗಿ higher, okay, open equal to high ಆಗ್ತಾ ಇದೆ ಅಂದ್ರೆ it's a sell, sir. Okay, try for a sell here this level. In case ಏನಾದರೂ ನಿಮಗೆ ಲೋವರ್ ಹೈ ಸಿಗ್ತಾ ಇದ್ರೆ ಸ್ಮಾಲ್ SL ಕೊಡ್ತೀರಿ, ಈಸಿಲಿ ಮಾರ್ಕೆಟ್ ಮೊಮೆಂಟಮ್ ಕೊಡುತ್ತೆ. ಅದೇ ಸೇಮ್ ಟೈಮಲ್ಲಿ ನೀವು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಕೋಬಹುದು. Look at this one. Okay, so in case market gap up open ಆದ್ಮೇಲೆ, ಓಕೆ, ವಿತ್ ರೆಸ್ಪೆಕ್ಟ್ ಈ ಟ್ರೆಂಡ್ ಲೈನ್ ಸಪೋರ್ಟ್ ಕೊಟ್ಟು ಮೇಲ್ಗಡೆ ಹೋದ್ರೆ okay sir, otherwise break down ಆದ್ರೆ ಇದು ಬೀಳುವ ಸಾಧ್ಯತೆ ಇದೆ. 49,000 and 48,600 ultimate ಟಾರ್ಗೆಟ್ಸ್ಗಳಾಗ್ತದೆ. Okay, so very nice. Even market ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ, ಲೈಕ್ 49,000 ಹತ್ರನೇ ಓಪನ್ ಆಯಿತು. Okay, so market trend up side ಇದ್ದಾಗ ಆಬ್ವಿಯಸ್ಲಿ ಗ್ಯಾಪ್ ಡೌನ್ ಆದ್ಮೇಲೆ ಮಾರ್ಕೆಟ್ ಮೊದಲು ಅಪ್ ಟ್ರೆಂಡ್ ಹೋಗ್ಲಿಕ್ಕೆ ಅಥವಾ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡುತ್ತೆ. ಹೈ ಬ್ರೇಕ್ ಆದ್ರೆ ಟ್ರೈ ಮಾಡ್ತೀರಿ for 49,500 to 49,700. Okay, ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾ ಇದ್ರೆ ವಿಚಾರ ಮಾಡಿ, ಲೋವರ್ ಹೈ ಆದ್ರೆ ಮಾತ್ರ go for target about 48,600. Okay, even market gap up ಕೊಟ್ರೆ ಬಹಳ ಚೆನ್ನಾಗಿದೆ. ಸ್ಟ್ರಕ್ಚರ್ ನಲ್ಲಿ ನೋಡಿದ್ರೆ it is about to go till 50,500. It's a easy and best free market to go there. Okay, so ಇದರ ಮೇಲೆಗಡೆ ಟ್ರೇಡ್ ಚೆನ್ನಾಗಿದೆ. ಇದ್ರದ್ದು ನಾವು ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇದ್ರದ್ದು ಎಕ್ಸ್ಪೈರಿ ಕೂಡ ಇವತ್ತಾಗಿದೆ. ಸೊ BANK NIFTY ನೋಡಿದ್ರಿ, ನಿಫ್ಟಿ ನೋಡಿದಿರಿ. ಸೊ ಸೆನ್ಸೆಕ್ಸ್ ನ ಮತ್ತೆ ಫಿನ್ ನಿಫ್ಟಿನ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಅದ್ರ ಬದಲು ನಾವೇನ್ ಮಾಡ್ತೀವಿ, ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಓಕೆ, ಹೀರೋ ಮೋಟರ್ ಕಾರ್ಪ್ ನೋಡೋಣ. ಮಾರ್ಕೆಟ್ ಇವತ್ತು ಸ್ವಲ್ಪ ಟರ್ನ್ ಆದಂಗೆ ಕಾಣ್ತಾ ಇದೆ. ಇದನ್ನೇ ನಾನು ಡೇ ಆಂಗಲ್ ಫಸ್ಟ್ ತೋರಿಸ್ತೀನಿ. ಮಾರ್ಕೆಟ್ ಈಗ ಒಂದು ಬಾಟಮ್ ಮಾಡ್ಕೊಂಡಿದೆ ಅಂತ ಕಾಣಿಸ್ತಾ ಇದೆ. That is why this is a clear breakout. So there is expectation market to continue this one. So ಅದನ್ನೇ ನಾನು ಏನ್ ಮಾಡ್ತೀನಿ, 1 ಅವರ್ ಸ್ವಿಚ್ ಮಾಡಿಬಿಟ್ಟು ಎಂಟ್ರಿ ಎಲ್ಲಿ ಸಿಗ್ಬೋದು ಅನ್ನೋದ್ ಬಗ್ಗೆ ವಿಚಾರ ಮಾಡೋಣ. ಓಕೆ, ಇಂಪಾರ್ಟೆಂಟ್ ಆಗಿ ನೋಡಿದ್ರೆ ಟ್ರೆಂಡ್ ಲೈನ್ ಅಂತೂ ಬ್ರೇಕ್ಔಟ್ ಆಗಿದೆ, ಕ್ಲಿಯರ್ ಆಯ್ತು. ಓಕೆ, ಈಗ next market in case high break ಆಗ್ತಾ ಇದ್ರೆ ನೆಕ್ಸ್ಟ್ ಅಡೆತಡೆಗಳು ಎಲ್ಲಿದೆ, that is around 4300. Okay, so ನಾಳೆ ಇನ್ ಕೇಸ್ ಏನಾದರೂ ಇದ್ರ ಮೇಲೆಗಡೆ ಹೋಗ್ತಾ ಇದೆ, ಹೈಯರ್ ಲೋ ಸಿಗ್ತಾ ಇದ್ರೆ it's a buy on dip till 4300 level. Okay, so this is for the Hero MotoCorp. So negative ಆದ್ರೆ ಮಾರ್ಕೆಟ್ ಸ್ಲೋ ಹೋಗೋದು ಅಥವಾ ಸೈಡ್ವೇ ಹೋಗುತ್ತೆ. Bharti Airtel is one of the another trade setup which is created now. Okay, because of expiry market ನಿಂತ್ಕೊಂಡಿತ್ತು ಅನ್ಕೋತೀನಿ. Yes, market because of budget ದಿನ ಅಥವಾ ನಾಳೆಯಿಂದನೇ ಶುರು ಆಗ್ಬೋದು ಈ rally. So be prepared here above 1656.
ಇಲ್ಲಿ ಹಾರಿಜೆಂಟಲ್ ರೆಸಿಸ್ಟೆನ್ಸ್ ಇದೆ, ಅದ್ರ ಜೊತೆಗೆ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಇದೆ. ಎರಡನ್ನೂ ದಾಟಿದ್ರೆ ಮಾರ್ಕೆಟ್ ನಿಮಗೆ ಒಂದು ಸಖತ್ತಾಗಿರೋ ಮೊಮೆಂಟಮ್ ಸಿಗುತ್ತೆ. ಅದನ್ನ ನೀವು ಸ್ವಿಂಗ್ ಆಂಗಲ್ ಇಂದ ಕೂಡ ಟ್ರೈ ಮಾಡಬಹುದು. About 1775 to 1800 target here. ಇಲ್ಲಿ ಹೈಯರ್ ಲೋ ಸಿಕ್ಕರೆ ಸಾಕು ಸರ್, it's a momentum ಅಂತ ತಿಳ್ಕೊಳ್ತೀರಿ. ಇದನ್ನ 30 ಮಿನಿಟ್ಸ್ ಆಂಗಲ್ ನೋಡಿದ್ರು okay sir, for swing trader. Intraday ಮಾಡ್ತೀರಪ್ಪ ಅಂದ್ರೆ ಕೂಡ 5 ನಿಮಿಷದಲ್ಲಿ ತಗೊಳ್ತೀರಿ, ಬಟ್ ಮ್ಯಾಕ್ಸಿಮಮ್ ಅಥವಾ ಬಿಗ್ ಮೊಮೆಂಟಮ್ಸ್ಗಳು ಸಿಗೋದಿಲ್ಲ. ಬಿಗ್ ಮನಿ ಮಾಡ್ಬೇಕಂದ್ರೆ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಬೇಕು. ವೆರಾಸ್ ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ಅಷ್ಟೇನ್ ಟ್ರೇಡ್ಸ್ ಈಸಿ ಸಿಗೋದಿಲ್ಲ ಅಥವಾ ಟೈಮ್ ಪಾಸ್ ಇರುತ್ತೆ. Don't entertain in the middle. Okay, ನಮಗೇನ್ ಬೇಕು ಸರ್? ಫ್ರೀ ಫ್ಲೋ ಆಗುವಂತ ಸಿಸ್ಟಮ್ ಬೇಕು. ಓಕೆ, ಸೊ ಇದಾದ್ಮೇಲೆ ಇಂಪಾರ್ಟೆಂಟ್ ಸ್ಟಾಕ್ ಯಾವ್ದಿದೆ? ಸೊ ಅದ್ರ ಜೊತೆ ಜೊತೆಗೆ ನಾವು ಇಂಪಾರ್ಟೆಂಟ್ ನೋಡೋದು ಈ ಸದ್ಯ ಮಟ್ಟಿಗೆ ಟೈಟನ್. ಓಕೆ, ಟೈಟನ್ ಯಾಕೆ? ಓಕೆ, ಆಬ್ವಿಯಸ್ಲಿ ಬಜೆಟ್ ಎಕ್ಸ್ಪೆಕ್ಟೇಷನ್ ಇರುತ್ತೆ, that is why. ಅದ್ರ ಜೊತೆಗೆ ನೀವು ನೋಡ್ಕೋಬಹುದು ಸ್ಟ್ರಕ್ಚರ್ ಇಲ್ಲಿ, ಹೌದಾ? ಸ್ಟ್ರಕ್ಚರ್ ನೋಡ್ತಾ ಇದ್ರಿ, ಟ್ರೆಂಡ್ ಲೈನ್ ಸಪೋರ್ಟ್ ಇದೆ. ಅದ್ರ ಜೊತೆಗೆ ಇನ್ನೂ ಎಂದು ನೋಡ್ತೀರಿ. Yes, look at here. Okay, ಇಲ್ಲೊಂದು ಶೋಲ್ಡರ್ ಆಗಿದೆ, ಹೆಡ್ ಆಗಿದೆ. ಈ ಶೋಲ್ಡರ್ ಬಹಳ ವಿಪರೀತ ಆಯಿತು. ಓಕೆ, ಬಟ್ ಬ್ರೇಕ್ ಡೌನ್ ಎಲ್ಲ ಆದ್ರೂ ಆಗಿದೆಯಾ? ಇಲ್ಲ. ಓಕೆ, ಅದ್ರ ಜೊತೆ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅರ್ಥ ಮಾಡ್ಕೊಳ್ಳಿ. Logically if I switch to 4 hours, okay, so ಅವಾಗ ಮಾರ್ಕೆಟ್ ಹೆಂಗ್ ಕಾಣುತ್ತೆ? So look at this is a clear pattern. ಇಲ್ಲಿ ಕ್ಲಿಯರ್ ಪ್ಯಾಟರ್ನ್ ಮಾಡ್ಕೋತಿದೆ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇದ್ರೆ ನಮ್ ಕೆಲಸ ಕಡಿಮೆ ಇದೆ. Otherwise this is a breakout to go high, 3600 and above ಕೂಡ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ. ಫಸ್ಟ್ ಇನಿಷಿಯಲಿ ಬ್ರೇಕ್ಔಟ್ ಆಗಲಿ, 3600 ಟಾರ್ಗೆಟ್ ಮಾಡ್ತೀರಿ. 3600 one of the major resistance ಇದೆ, ಅದನ್ನು ದಾಟಿದ್ರೆ market will go high. Okay, so budget expectation ಏನಾದ್ರು ಇರ್ಬೋದು. So that is why this is a one of the major momentum expecting in the Titan. Okay, Reliance is a major key driver of the market. So ಅದಕ್ಕೋಸ್ಕರ ಇದು ಇಂಪಾರ್ಟೆಂಟ್ ಇದೆ, because 10% weightage ಇದೆ ಇದರದ್ದು. Okay, that is why very important. Okay, important support market ಅಲ್ಲಿ ಬೌನ್ಸ್ ಆಗಿದೆ. Major rejection level. Okay, ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಇರೋದು ಈ level, that is around 12,000 1265 level. ಮೊದಲು ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾಗ ಇಲ್ಲಿವರೆಗೂ ಹೋಗಿದ್ದ. ಈಗ ಮತ್ತೆ ಅಬ್ಸರ್ವೇಷನ್ ಮಾಡಿ, ಮಾರ್ಕೆಟ್ ಇದು ಬ್ರೇಕ್ ಡೌನ್ ಆದ್ಮೇಲೆ ದಾಟಿಲ್ಲ. ಇನ್ ಕೇಸ್ 1260 ಏನಾದ್ರು ಮಾರ್ಕೆಟ್ ಸರ್ವೈವ್ ಆದ್ರೆ ವಾಪಸ್ ನೀವು ಈ ಜಾಗನ ಟಾರ್ಗೆಟ್ ಮಾಡ್ತೀರಿ, that is 1300 to 1320. ಆ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು ಓಕೆ. ಇನ್ ಕೇಸ್ ಇಲ್ಲಪ್ಪ ನಾನು ಆಪ್ಷನ್ಸ್ ನಿಂದ ಹೋಗ್ತೀನಿ ಅಂದ್ರೆ +1 -1 ಮಾಡಿ ಬುಲ್ ಕಾಲ್ ಸ್ಪ್ರೆಡ್ ಕೂಡ ನೀವು ಮಾಡಿ ಇದನ್ನ ಟ್ರೈ ಮಾಡಬಹುದು. So Reliance is a trade for above 1260 level. Okay, one of the other stock is IRFC. IRFC obviously budget expectation ಇರ್ಬೋದು ಅಂಡ್ ಫಂಡಮೆಂಟಲಿ ಚೆನ್ನಾಗಿರೋ ಕಂಪನಿ ಇದೆ. Why can't you try here? Because ನೋಡ್ಕೊಂಡ್ರೆ ಆಲ್ರೆಡಿ ಡಬ್ಲ್ಯೂ ಪ್ಯಾಟರ್ನ್ ಆಗಿದೆ. In case trend line breakout ಆಗ್ತಿ ಹೋಗ್ತಾ ಇದೆ, ನಿಮ್ಗೆ ಕಮ್ಮಿ ಅಂದ್ರು ಈ ಬಜೆಟ್ ಎಕ್ಸ್ಪೆಕ್ಟೇಷನ್ ಆದ್ಮೇಲೆ ಇನ್ ಕೇಸ್ ಅಲೋಕೇಶನ್ ಚೆನ್ನಾಗೋದು ಇದ್ರೆ you expect about a swing ಅಥವಾ ಒಂದ್ 2-3 ತಿಂಗಳೊಳಗಡೆ ಇದು 190 200ವರೆಗೂ ಬರಬಹುದು ಅನ್ನೋದಿದೆ. Yes, above 150 it's a try here.
ಸೊ ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಇದೆ, ನಿಮಗೆ ಒಂದು ಲಿಂಕ್ ಕೂಡ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕ್ತೀನಿ. ಸೊ ಇಲ್ಲಿ ಏನ್ ಮಾಡಿದ್ದೀನಪ್ಪ ಅಂದ್ರೆ ಕೆಲವೊಂದು ಸ್ಕ್ರೀನರ್ ಅಲ್ಲಿ ಬರ್ದೀನಿ. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನಿಮಗೆ ಮಿನಿಮಮ್ 5,000 ಕೋಟಿ ಬೇಕು, return on capital employed and sales growth ಚೆನ್ನಾಗಿ ಹೋಗ್ತಾ ಇರ್ಬೇಕು, cash conversion cycle, promoter holding ಚೆನ್ನಾಗಿರ್ಬೇಕು, ಡೆಪ್ಟ್ ಇಕ್ವಿಟಿ ಕಡಿಮೆ ಇರಬೇಕು, ಅಂಡ್ ಕರೆಂಟ್ ಮಾರ್ಕೆಟ್ ಪ್ರೈಸ್ 1,000ಕ್ಕಿಂತ ಕೆಳಗಡೆ ಇರುವ ಬೆಸ್ಟ್ ಕಂಪನಿಗಳ ಬಗ್ಗೆ ನಾನು ಈ ಲಿಸ್ಟ್ ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇವುಗಳನ್ನ ನೀವು ಡ್ಯೂರಿಂಗ್ the budget ತಗೊಳ್ಳಿಕ್ಕೆ ಟ್ರೈ ಮಾಡಬಹುದು. ಅದರೊಳಗಡೆ ಮೇಜರ್ ಮೇಜರ್ ಸ್ಟಾಕ್ಗಳು NMDC, Motherson wiring, ಆಮೇಲೆ ಜ್ಯೋತಿ ಲ್ಯಾಬ್ಸ್, ಓಕೆ, ನೀವು ನೋಡ್ಕೋಬಹುದು EPL ಆಗಲಿ ಅಂಡ್ ಗೇಬ್ರಿಲ್ ಇಂಡಿಯಾ, ಅದಾನಿ ಪವರ್ ಕೂಡ ಇದ್ರ ಒಳಗಡೆ ಇದೆ. So these are the best investment. So in case if you want to watch in the screener ನೋಡ್ಕೋಬಹುದು. This is a best stock, okay, because market cap ಚೆನ್ನಾಗಿದೆ ಅಂಡ್ ಕರೆಂಟ್ ಮಾರ್ಕೆಟ್ ಪ್ರೈಸ್ ಕೂಡ ಈಗ ಸದ್ಯದ ಮಟ್ಟಿಗೆ ಬುಕ್ ವ್ಯಾಲ್ಯೂ ಕಂಪೇರ್ ಮಾಡಿದ್ರೆ ಓನ್ಲಿ 6 ಟೈಮ್ಸ್ ಇರೋದ್ರಿಂದ okay level sir, because it's ಚೆನ್ನಾಗಿದೆ. ಇನ್ವೆಸ್ಟರ್ಸ್ ನೋಡ್ಕೊಳ್ಳಿ, ಸೊ ಕಂಟ್ರೋಲ್ ಲೆವೆಲ್ ಚೆನ್ನಾಗಿದೆ, ಪಬ್ಲಿಕ್ ಕಮ್ಮಿ ಇದ್ದಾರೆ, debtor days are very less, okay, inventory days are less, okay, cash conversion cycle ಕೂಡ ಚೆನ್ನಾಗಿದೆ ಅಂಡ್ ಪ್ರಾಫಿಟ್ ಅಂಡ್ ಲಾಸ್ ಕೂಡ ನೋಡಿಕೊಂಡ್ರು ಸೇಲ್ಸ್ ಚೆನ್ನಾಗಿ ಹೋಗ್ತಾ ಇದೆ ನೋಡ್ಕೋಬಹುದು. ಅದ್ರ ಜೊತೆಗೆ ಪ್ರಾಫಿಟ್ ಗ್ರೋತ್ ಆಗ್ತಾ ಇದೆ, ಓನ್ಲಿ ಸ್ಟಾಕ್ ಕೂಡ ಅಪ್ರಿಷಿಯೇಟ್ ಆಗಬೇಕಾಗಿದೆ. ಸೊ ಈ ರೀತಿ ನೀವು ಥಿಂಕ್ ಮಾಡಿ ಸ್ಟಾಕ್ನ ಇನ್ವೆಸ್ಟ್ಮೆಂಟ್ ಮಾಡೋದು. ಅದಕ್ಕೋಸ್ಕರ ಇಷ್ಟೊಂದು ಸ್ಟಾಕ್ ಲಿಸ್ಟ್ ಇದೆ. ಓಕೆ, ಅರೌಂಡ್ 56 ಸ್ಟಾಕ್ಗಳಿವೆ. ಸೊ ಲಿಸ್ಟೆಡ್ ಇದೆ. ಇದ್ರೊಳಗಡೆ ನೀವು ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದ್ರ ಫಂಡಮೆಂಟಲ್ ಓದ್ಕೊಳ್ತೀರಿ. ಡೌಟ್ಸ್ ಇದ್ರೆ ನಮಗೂ ಏನ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ. ಸೊ ಅದ್ರ ಬಗ್ಗೆ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ ನಾನು ಟ್ರೈ ಮಾಡ್ಕೋತೀನಿ. Anyway, see this Bikaji corporation, Welspun corporation. Welspun corporation ನಿಮಗೆ ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಹಿಸ್ಟ್ರಿದಲ್ಲಿ ನೋಡ್ಕೋಬಹುದು. ಇದು 500 ಚಿಲ್ಲರೆ ಇದ್ದಾಗ ನಾವು ಇನ್ವೆಸ್ಟ್ ಮಾಡಿದ್ವಿ, 800ವರೆಗೂ ಹೋಗಿದ್ದಾನೆ. And obviously because of huge pressure of the market ಸ್ವಲ್ಪ ಕೆಳಗಡೆ ಬಂದಿದೆ. ಟ್ರೈ ಮಾಡಿ, ಫಂಡಮೆಂಟಲ್ ಚೆನ್ನಾಗಿರೋ ಕಂಪನಿಗಳನ್ನ ನೀವು ಇನ್ವೆಸ್ಟ್ ಮಾಡ್ಲಿಕ್ಕೆ ನೋಡ್ತೀರಿ. ಎನಿವೆ, ಇವತ್ತು ನಾವು ಏನು ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ, BANK NIFTY ಮತ್ತೆ ಕೆಲವೊಂದು intraday stock and swing angle discussion ಮಾಡಿದ್ವಿ. ನಾಳೆ ಸಂಜೆಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಬಜೆಟ್ ಸ್ಪೆಷಲ್ಗೋಸ್ಕರ ಆಲ್ರೆಡಿ ಒಂದು ಸ್ಲೈಡ್ ಶೋಸ್ ರೆಡಿ ಮಾಡ್ತಾ ಇದೀವಿ. ಆ ಸ್ಲೈಡ್ ಶೋಸ್ ನ ತಗೊಂಡ್ಬರ್ತೀನಿ, ಯಾವ ರೀತಿ ನೀವು ಆ ದಿನ ಟ್ರೇಡ್ ಮಾಡಬಹುದು ಅನ್ನೋದ್ ಬಗ್ಗೆ ಒಂದು ಐಡಿಯಾ ಕೊಡ್ತೀನಿ. ಓಕೆ, ಟೋಟಲಿ ಎಲ್ಲ ವಿಡಿಯೋ ಬಗ್ಗೆ ನಿಮ್ಗೆ ಏನೋ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ, ಇಲ್ಲಾಂದ್ರೆ Watsup ಅಥವಾ ನಿಮಗೆ ಫೋನ್ ಹಚ್ಚಿ ಕ್ಲಾರಿಫೈ ಮಾಡ್ಕೋತೀರಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.